ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಮನೆಗೆ ಬಂದೆ, ರಾತ್ರಿ ಮನೇಲಿ ಬೆಳಗ್ಗೆ ಎದ್ದು ಹಬ್ಬ ಅಲ್ಲ, ಅಟ್ಲೀಸ್ಟ್ ಪೂಜೆ ಗೀಜೆ ಏನಿಲ್ಲ ಅಂದರೆ ನಾಳೆ ನೋಡ್ಬಿಡೋಣ ಸರ್ ಅಂತಂದ್ರು ಇವರು. ಆಗುತ್ತಾ ಅಂತ. ಹ್ಞೂ ಆಗೋಗುತ್ತೆ ಸರ್, ಅಲ್ಲಿ ಆಗೋಗಿದೆ ಹೆಚ್ಚು ಕಮ್ಮಿ, ನಾಳೆ ಫುಲ್ ನೋಡೋಣ ಅಂತ. ಅವತ್ತು ನಾವು ಮಾರ್ಕ್ ಮಾಡೋ ದಿವಸ ಇವ್ರು ಚಿದಂಬರ ಶೆಟ್ಟರು ಬಂದಿದ್ರು. ಬಂದು ಸುಮಾರು ಹತ್ರ ಅಲ್ಲಿ ನಿಂತ್ಕೊಂಡು ಮಾರ್ಕ್ ಮಾಡ್ತಿದ್ವಲ್ಲ, ಏನೋ ಮಾತಾಡ್ಕೊಂಡು ಇದು ಮಾಡಿಕೊಂಡು ನೋಡಿಕೊಂಡು ಎಲ್ಲ ಹೋಗಿದ್ರು. ನನ್ನ ಜೊತೆಗೆ ಮಾತಾಡ್ಕೊಂಡು ಹೋಗಿದ್ರು. ಸೊ ನೆಕ್ಸ್ಟ್ ಡೇ ನಾನು ಬೆಳಗ್ಗೆನೇ ಹೋದೆ, 9, 9:30. ನಾವು ಇದರಲ್ಲಿದ್ವಿ, JP ನಗರ ಮನೆ ನಮ್ಮದು. JP ನಗರದಿಂದ ಈ ವಿಲ್ಸನ್ ಗಾರ್ಡನ್ ಹತ್ರನೇ, ಲಾಲ್ಬಾಗ್ ಹಿಂದ್ಗಡೆಯಿಂದ ಹೋಗಿ ಕೂತ್ಕೊಂಡಿದ್ದು. ಫುಲ್ ಎಲ್ಲ ರೆಡಿಯಾಗಿದೆ, ಸಾಂಗನ್ನು ಕರೆಕ್ಟಾಗಿ ಆ ಪ್ಲೇಸ್ಮೆಂಟಲ್ಲಿ ಹಾಕ್ಬಿಟ್ಟಿದ್ದಾರೆ, ಎಲ್ಲ ರೆಡಿ. ನೋಡೋಕೆ ಶುರು ಮಾಡಿಬಿಟ್ಟು ಫುಲ್ ಫಿಲ್ಮ್, ಇಡೀ ಸಿನಿಮಾ ಒಂದೇ ದಿನದಲ್ಲಿ ಎಡಿಟ್ ಮಾಡಿರೋದು ಆ ಸಿನಿಮಾ. ಅದು ಹಳೆ ಸ್ಟೈಲಲ್ಲಿ, ಕಂಪ್ಯೂಟರ್ ಎಲ್ಲ ಎಂಥದ್ದಲ್ಲ, ಇನ್ಕ್ಲೂಡಿಂಗ್ 3 ಸಾಂಗು ಒಂದೇ ದಿವಸ ಮಾರ್ಕ್ ಮಾಡಿದ್ದು, ಎಡಿಟ್ ಮಾಡಿ. ಅವ್ರು ರಾತ್ರಿ ಅದು ಮಾಡಿಬಿಟ್ಟು ಅವ್ರ ಮನೆಗೆ ಹೋಗಿದ್ದಾರೆ. ಬೆಳಗ್ಗೆ ಬಂದಾಗ ಅವರು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡ್ಬಂದು ನೋಡೋಣ ಸರ್ ಎಲ್ಲ ಅಂತ ನೋಡ್ತಾ ಇದ್ವಿ. ಒಂದು 10-11 ಗಂಟೆಗೆ ಚಿದಂಬರ ಶೆಟ್ಟಿ ಯಾಕೋ ಬಂದ್ರು. ಅವ್ರ ಪೂಜೆ ಗೀಜೆ ಮುಗಿಸ್ಕೊಂಡು ಬಂದಿದ್ದಾರೆ, ಏನೋ ಪ್ರಸಾದ ಗೀಜ ತಗೊಂಡು ಬಂದು ಎಲ್ಲ ಆಯ್ತು. ಎಲ್ಲ ಏನು ಮಾಡ್ತೀರಾ ಸರ್, ಇನ್ನೂ ಈ ಹಬ್ಬದ ದಿವಸ ಮಾರ್ಕ್ ಮಾಡ್ತಿದ್ದೀರಾ, ಎಲ್ಲ ಎಡಿಟಿಂಗ್ ಮಾಡ್ತೀವಿ. ಎಡಿಟಿಂಗ್ ಆಗೋಯ್ತು ಸರ್, ನೋಡ್ತಾ ಇದ್ದೀವಿ ಸಿನಿಮಾ ಅಂತಂದ್ರು ಅವ್ರು. ವೀರದಲ್ಲಿ ನೋಡ್ತಿದ್ದೀರಾ, ನಿನ್ನೆ ತಾನೇ ಶುರು ಮಾಡಿದ್ರಿ ಅಂದ. ನಿನ್ನೆ ಮಾಡಿದ್ವಿ ಆಗೋಯ್ತು, ಎಲ್ಲ ಪಕ್ಕಾ ಶೂಟ್ ಮಾಡ್ಕೊಂಡು ಪಕ್ಕಾ ನಂಬರ್ ಎಲ್ಲ ಕೊಟ್ಕೊಂಡಿದ್ರೆ ಪಕ್ಕ ಬೇಗ ಎಡಿಟಿಂಗ್ ಆಗುತ್ತೆ ಅಂತ ಇವರು ಸುರೇಶ್ ಅರಸು ಒಂದೇ ದಿವಸ ಎಡಿಟ್ ಮಾಡಿರೋದು. ಸೊ ಅವ್ರಿಗೆ ಆಶ್ಚರ್ಯ ಚಿದಂಬರ ಶೆಟ್ಟರಿಗೆ, ಒಂದು ದಿವಸದಲ್ಲಿ ಎಡಿಟಿಂಗ್ ಮಾಡ್ತಾರೆ ಇವರು ಅಂತ. ಆ್ಯಂಡ್ ಆ ಸಿನಿಮಾಗೆ ಬೆಸ್ಟ್ ಎಡಿಟಿಂಗ್ state ಅವಾರ್ಡ್ ಬಂದಿದೆ ಅದಕ್ಕೆ. ಸೊ ಅಂದರೆ ಕೆಲಸ ಮಾಡಬೇಕು ಅನ್ನೋ ಉತ್ಸಾಹ ಇರ್ತಿತ್ತು. ಕೆಲಸದ ಬಗ್ಗೆ ಯಾರಿಗೂ, ನಮಗಾಗ್ಲಿ ಸುರೇಶ್ ಅರಸ್ಗಾಗ್ಲಿ, ಇನ್ನು ಕೆಲಸ ಮಾಡ್ತಿದ್ದ ಅಸಿಸ್ಟೆಂಟ್ಗಳಿಗಾಗಲಿ ಯಾರಿಗೂ ಇದಿರ್ತಿರ್ಲಿಲ್ಲ. ಮಾಡೋರು ಅವರು ಮಾಡಿ ಒಟ್ಟಲ್ಲಿ ಮಾಡಬೇಕು, ಚೆನ್ನಾಗಿ ಆಗಬೇಕು. ಆಮೇಲೆ ಈಗ ಸಿನಿಮಾದಲ್ಲಿ ಏನಾಗುತ್ತೆ, ಅದು ಶೂಟಿಂಗ್ ಆಗಲಿ, ಡಿಸ್ಕಷನ್ ಆಗಲಿ, ಕಂಪೋಸಿಂಗ್ ಆಗಲಿ, ಎಡಿಟಿಂಗ್ ಆಗಲಿ, ರೀ ರೆಕಾರ್ಡಿಂಗ್ ಆಗಲಿ, ಕೆಲಸ ಮಾಡ್ಬೇಕಾದ್ರೆ ಕೆಲಸ ಮಾಡೋರ್ಗೆ ಎಲ್ಲರಿಗೂ ಉತ್ಸಾಹ ಬರಬೇಕು ಅಂದರೆ ಕಂಟೆಂಟಲ್ಲಿ ಏನೋ ಆಗ್ತಾ ಇದೆ, ಸಿನಿಮಾದಲ್ಲಿ ಏನೋ ಚೆನ್ನಾಗಿ ನಡೀತಾ ಇದೆ ಅಂತ ಅನ್ನಿಸ್ದಾಗ ಎಲ್ಲರೂ ಗೊತ್ತಿಲ್ಲ ತಾವಾಗಿ ಇನ್ವಾಲ್ವ್ ಆಗ್ತಾರೆ. ಆ ಇನ್ವಾಲ್ವ್ಮೆಂಟು ಅಷ್ಟು ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರು ಇನ್ವಾಲ್ವ್ ಆಗಬೇಕು. ಒಬ್ಬ ಲೈಟ್ ಮನ್ನಿಂದ ಹಿಡಿದು ಒಬ್ಬ ಕಾಫಿ ಕೊಡೋ ಹುಡುಗನಿಂದ ಹಿಡಿದು ಎಲ್ಲರೂ ಇನ್ವಾಲ್ವ್ ಆಗಿದ್ದಾಗ ಮಾತ್ರ ಸಿನಿಮಾ ಚೆನ್ನಾಗಾಗುತ್ತೆ. ಉದಾಹರಣೆಗೆ ನಾಗರಾಜ್ ಅಂತ ಒಬ್ರು ಇದ್ದ, ನಮ್ಮ ಪ್ರೊಡಕ್ಷನ್ ಚೀಫು. ಅವನು ನನ್ನ ಜೊತೆಗೆ ನಾನು ಅಸೋಸಿಯೇಟ್ ಆಗಿದ್ದಾಗಲೇ ಕೆಲಸ ಮಾಡಿದ್ದ ಅವನು. ಹುಣಸೂರು ಕೃಷ್ಣಮೂರ್ತಿ ಅವ್ರ ಸಿನಿಮಾ ಮಾಡಿದಾಗ ಮಾಡಿದ್ದ, ಮಧುಮಾಸ ಮಾಡಿದಾಗ ಮಾಡಿದ್ದ, ಬೇರೆ ಸಿನಿಮಾಗಳು ಮಾಡಿದಾಗಲೂ ಮಾಡಿದ್ದ ನನ್ನ ಜೊತೆಗೆ. ಅವನೇ ಇಟ್ಕೊಂಡೆ ನಾನು, ಗೊತ್ತಿರೋರು ತಾನೆ ಎಲ್ಲ ಗೊತ್ತಿರೋರ್ನ ಇಟ್ಕೊಂಡೆ. ಅವನು 1 ಗಂಟೆಗೆ ನಾನು ಬ್ರೇಕ್ ಮಾಡ್ತೀನೋ ಬಿಡ್ತೀನೋ, 1 ಗಂಟೆಗೆ ನಾನು ಬ್ರೇಕ್ ಮಾಡ್ತಿಲ್ಲ. ಒಂದು ಸೀನ್ ನಡೀತಾ ಇದೆ, ಲಾಸ್ಟ್ ಒಂದು 3 ಶಾರ್ಟ್ ಇದೆ ಅಂದರೆ ಆ ಶಾರ್ಟ್ ತೆಗೆದೇ ಬ್ರೇಕ್ ಮಾಡ್ತಾ ಇದ್ದಿದ್ದು. ಕರೆಕ್ಟಾಗಿ 1 ಗಂಟೆ ನೋಡಿದೆ. ಸೊ 12 ಗಂಟೆಗೆ ಮುಗೀತು ಆ ಸೀನು, ಇನ್ನೊಂದು ಸೀನ್ ಹೆವಿ ಸೀನ್ ಇದೆ, ಅದನ್ನ ಶುರು ಮಾಡಿದ್ರೆ ಮಧ್ಯೆ ಬ್ರೇಕ್ ಮಾಡುತ್ತೆ ಅಂದರೆ 12 ಗಂಟೆಗೆ ಬ್ರೇಕ್ ಮಾಡ್ತಿದ್ದೆ. ಊಟ ಬರಲಿ ಬಿಡಲಿ ಬ್ರೇಕ್ ಮಾಡಿ, ಊಟ ಬಂದಮೇಲೆ ಊಟ ಮಾಡಿಬಿಟ್ಟು ಆಮೇಲೆ ಶುರು ಮಾಡ್ತಿದ್ವಿ. ಅದು ಅವನಿಗೆ ಗೊತ್ತಿತ್ತು. ಸೊ ಅವನೇನು ಮಾಡೋನು, 12 ಗಂಟೆ ಅಂದರೆ 1 ಗಂಟೆ ಅಂದರೆ 1 12:30 ಅಷ್ಟೊತ್ತಿಗೆ ಕರೆಕ್ಟಾಗಿ ಊಟ ತರೋರು, ಅರ್ಧ ಗಂಟೆ ಜೋಡಿಸ್ಕೊಳ್ಳೋರು, 1 ಗಂಟೆಗೆ ರೆಡಿ ಆಗಿರೋರು. ನಾವು ಬರಲಿ ಬಿಡಲಿ ರೆಡಿ ಮಾಡ್ಕೊಂಡು ಬಂದು, ಸರ್ ಊಟ ರೆಡಿ ಇದೆ, ನೀವು ಯಾವಾಗ ಬೇಕಾದ್ರೆ ಬ್ರೇಕ್ ಮಾಡಿ ಅಂತ ಹೇಳೋನು. ಅವನು ಎಷ್ಟು ಇನ್ವಾಲ್ವ್ಮೆಂಟ್ ಅಂದ್ರೆ ನಮ್ಗೆ ತೊಂದರೆ ಆಗಬಾರ್ದು ಶೂಟಿಂಗಿಂದ, ಅಷ್ಟು ದಿನ ಆ ಥರ ಮೇಂಟೈನ್ ಮಾಡಿದ್ದಾನೆ. ಒಂದು ದಿವಸ ಅವ್ನು ಕಾರ್ ಕುಂದಾಪುರದಲ್ಲಿ ನಮ್ಮ ಮೆಸ್ ಇತ್ತು, ಅಲ್ಲಿಂದ ಬರ್ಬೇಕಾದ್ರೆ ದಾರಿಯಲ್ಲಿ ಕಾರ್ ಕೆಟ್ಟೋಗಿದೆ. ಇನ್ನು ಮೇನ್ ರೋಡಲ್ಲೇ ಇದ್ದಾನೆ ಅವನು ಅವತ್ತು. ಕುಂದಾಪುರ ಮಂಗಳೂರು ರೋಡ್ ಇದೆಯಲ್ಲ ಅಲ್ಲಿ ಕಾರ್ ಕೆಟ್ಟೋಗಿದೆ, ಏನು ಮಾಡ್ಬೇಕು ಅಂತಿಲ್ಲ, ಸ್ಟಾರ್ಟ್ ಆಗಲ್ಲ, ಅದು ಆಗಲ್ಲ ಅಂತ ಡ್ರೈವರ್ ಹೇಳ್ಬಿಟ್ಟಿದ್ದಾನೆ. ಏನು ಮಾಡ್ಬೇಕು ಅಂತ ಗೊತ್ತಿಲ್ಲ ಅವ್ನಿಗೆ. ಅವ್ನು ನಾವು ಬೈತೀವಿ ಅಥವಾ ನನಗೆ ತೊಂದರೆ ಆಗುತ್ತೆ ಅಥವಾ ಲೇಟ್ ಆಗುತ್ತೆ ಅಂತ ಅಲ್ಲಿ ಅಕ್ಕಪಕ್ಕ ಮಾತಾಡಿ, ಯಾವುದೋ ಒಂದು ಗ್ಯಾರೇಜ್ ಇದೆ ಅಲ್ಲಿ, ಗ್ಯಾರೇಜ್ ಹತ್ರ ಒಂದು ಕಾರ್ನ ಬಾಡಿಗೆ ತಗೊಂಡು ತಂದು ಕರೆಕ್ಟಾಗಿ 1 ಗಂಟೆಗೆ ಎಲ್ಲರಿಗೂ ರೆಡಿ ಮಾಡ್ದೆ. ಅವತ್ತು 1 ಗಂಟೆಗೆ ಬ್ರೇಕ್ ಮಾಡಿದ್ವಿ, ಊಟ ಆಯಿತು. ಎಲ್ಲ ಆದಮೇಲೆ ಯಾರೋ ಏನೋ ಮಾತಾಡ್ಕೋತಿದ್ರು, ಮ್ಯಾನೇಜರು ಇನ್ಯಾರೋ, ಏನಂದರೆ, ಏನು ಸರ್ ಕಾರಿಂದು ಬಾಡಿಗೆ ಕೊಟ್ಟು ಕಳಿಸ್ಬೇಕಾಗಿತ್ತು, ಅವನೇ ಕೊಟ್ಟು ಇದು ಮಾಡ್ತಿದ್ದ, ಅದಕ್ಕೆ ಸ್ವಲ್ಪ ದುಡ್ಡಿಗೆ ಅಡ್ವಾನ್ಸ್ ಕೇಳ್ತಾ ಇದ್ದ ಅವನು ಮ್ಯಾನೇಜರ್ ಹತ್ರ. ಏನಕ್ಕೆ ಅಡ್ವಾನ್ಸ್ ಕೇಳ್ತೀವಿ ಇವಾಗ ಮಧ್ಯದ ಶೂಟಿಂಗ್ ನಡೆಯೋ ಟೈಮಲ್ಲಿ ಅಂತಂದೆ ನಾನು. ಇಲ್ಲ ಸರ್ ಅದೇನು ಅಂತ ಹೇಳಿದ್ರೆ, ಏನಂದರೆ ಕಾರ್ ಬಾಡಿಗೆ. ಅವನು ಏನು ಹೇಳಿದಾನೆ ಗೊತ್ತಾ, ಊಟ ತಂದು ಹಾಕ್ಬೇಕಾಗಿದ್ದು ನನ್ನ ಜವಾಬ್ದಾರಿ, ನನ್ನ ಕರ್ತವ್ಯ. ಕಾರ್ ಕೆಡ್ತು, ಬಟ್ ಅದು ಅವ್ರಿಗೆ ತೊಂದರೆ ಆಗಬಾರ್ದು. ನಾನು ನನ್ನ ಸ್ವಂತ ಡಿಸಿಷನ್ ಮೇಲೆ ಕಾರ್ ತಂದಿದ್ದೀನಿ, ಬಾಡಿಗೆ ಕಾರು. ಅದ್ರ ಬಾಡಿಗೆ ನಾನು ಕಂಪ್ನಿಗೆ ಹಾಕಲ್ಲ ಅಂತ ಹೇಳಿದ್ರು, ಬಾಡಿಗೆ ಕೊಡೋದು. ಬಟ್ ಆಮೇಲೆ ಇವ್ರ ಹತ್ರನೇ ಕೊಡಿಸ್ದೆ, ನಾನು ಮ್ಯಾನೇಜರ್ ಹತ್ರನೇ ಕೊಡಿಸ್ದೆ, ಅವ್ರ ಕಡೆಯವರೇ ಇದ್ರು ಅಲ್ಲ. ಬಟ್ ಅಂದರೆ ಆ ಕಾಲದಲ್ಲಿ ಹೆಂಗೆ ಇರ್ತಿದ್ರು ಹುಡುಗರು, ಕಮಿಟ್ಮೆಂಟು. ಆಮೇಲೆ ದ್ವಾರಕೇಶ್ ಅವ್ರ ಸಿನಿಮಾದಲ್ಲಿ ಒಬ್ಬ ಸೀನಾ ಅಂತ ಇರ್ತಿದ್ದ, ನೋಡುತ್ತೀರ ಪ್ರೊಡಕ್ಷನ್ ಹುಡುಗ ಸೀನಾ ಅಂತ. ನಾ ಅವ್ರ ಜೊತೆ ಕೆಲಸ ಮಾಡಿದ್ದೇನೆ ನಾನು, africadalli sheelaದಲ್ಲೂ ಇದ್ದ ಮಡ್ರಾಸಲ್ಲಿ, ಆಮೇಲೂ ಪಂಚಮೇದಲ್ಲೂ ಅವನು ಕೆಲಸ ಮಾಡ್ತಿದ್ದ. ಒಂದು ಸೀನ್ ತೆಗಿತಾ ಇದ್ದೀನಿ ಕ್ಲೈಮ್ಯಾಕ್ಸಿಗೆ ಮುಂಚೆ, ಡೇ ಫಾರ್ ನೈಟಲ್ಲಿ, ಡೇನಲ್ಲೇ ಒಂಥರ ಅವೆಲ್ಲ ಫುಲ್ ಫಿಲ್ಟರ್ ಹಾಕಿ ನೈಟ್ ಶೂಟ್ ಮಾಡ್ತೀನಿ. ದೇವಸ್ಥಾನ, ಅವ್ನ ದೇವಸ್ಥಾನದಲ್ಲಿ ಹೊಡೆದಾಕಿದ್ದಾರೆ ಅಂತ ಹೇಳಿದ್ರೆ ಅವಳು ಅಲ್ಲಿ ಪ್ರಸ್ತ, ಅಲ್ಲಿಂದ ತಪ್ಸ್ಕೊಂಡ್ ಬರ್ಬೇಕು ಸುಧಾರಣೆ ತಪ್ಸ್ಕೊಂಡು ಅಲ್ಲಿ ಕರೆಂಟ್ ಹೊಟ್ಟೋಗುತ್ತೆ. ಅಂದರೆ ಆ ಬಿಗಿನಿಂಗಲ್ಲೇ ಎಸ್ಟಾಬ್ಲಿಷ್ ಮಾಡಿರ್ತೀವಿ ಆ ಊರಲ್ಲಿ ಅವಾಗವಾಗ ಕರೆಂಟ್ ಹೋಗುತ್ತೆ ಅಂತ. ಪ್ರಸ್ತುತ ರಾತ್ರಿ ಇಲ್ಲೆಲ್ಲ ಒಳಗಡೆ ಇರ್ತಾರೆ, ಕರೆಂಟ್ ಹೊಟ್ಟೋಗುತ್ತೆ. ಅವಳು ಸೆರಗಿಟ್ಕೊಂಡಿರ್ತಾನೆ, ಕರೆಂಟ್ ಹೊಟ್ಟೋಗುತ್ತೆ. ಸೆರಗಿಟ್ಕೊಂಡು ಕಾಣ್ತಾ ಇಲ್ಲ, ಕರೆಂಟ್ ಹೊಟ್ಟೋಯ್ತಲ್ಲ ಅದು ಇದು ಅಂದ್ಕೊಂತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಕರೆಂಟು ಬರುತ್ತೆ, ನೋಡಿದ್ರೆ ಬರೀ ಸೀರೆ ಇರುತ್ತೆ. ಆ ಸೀರೆನೇ ಬಿಚ್ಚಾಕ್ಬಿಟ್ಟು ಬರೀ ಲಂಗದಲ್ಲಿ ಓಡೋಗ್ಬಿಟ್ಟಿರ್ತಾಳೆ ಅವಳು ಸುಧಾರಾಣಿ. ಅಲ್ಲಿ ಹೋಗ್ತಾಳೆ, ಅವಳಿಗೆ ಗೊತ್ತಿರುತ್ತೆ ಇಂಥ ಕಡೆ ಎಲ್ಲೋ ಅವ್ನು ಹೊಡೆದಾಕಿದ್ದಾರೆ, ಅಲ್ಲಿ ದೇವಸ್ಥಾನದ ಹತ್ರ ಬಿದ್ದಿದ್ದಾನೆ ಅಂತ. ಆ ದೇವಸ್ಥಾನಕ್ಕೆ ಕೂಕ್ಕೊಂಡು ಕೂಕ್ಕೊಂಡು ಹೋಗ್ತಾಳೆ ಅಲ್ಲಿ. ಅಲ್ಲಿರ್ತಾನೆ, ಅದು ತೆಗಿತಾ ಇದ್ದೀನಿ ನಾನು, ಶಾರ್ಟ್ ತೆಗಿತಾ ಇದ್ದೀನಿ, ಶೂಟಿಂಗ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟ ಆದ್ಮೇಲೆ ಸೀನ್ ಶುರು ಮಾಡಿದೆ ಅದನ್ನ. ಬಂದು ಬಂದು ನೋಡೋದು ಆಯಿತು, ಬರೀ ಪೆಟ್ಟಿಕೋಟಲ್ಲಿದ್ದಾಳೆ, ಪೆಟ್ಟಿಕೋಟ್ ಹಂಗೆ ಓಡ್ ಬಂದ್ಬಿಟ್ಟಿರ್ತಾಳೆ ಸೀರೆ ಅಲ್ಲಿ ಬಿಟ್ಟು. ಅವ್ನಿಗೆ ಇಷ್ಟ ಇರಲ್ಲ, ಮದುವೆ ಆಗಿ ತಾಳಿ ಕಟ್ಟಿದ ಮೇಲೂ ಅವ್ನ ಗಂಡ ಇಷ್ಟ ಇಲ್ಲ, ಇವನ ಹತ್ರ ಬರ್ತಾಳೆ ಅವಳು, ಸತ್ರು ಪರವಾಗಿಲ್ಲ ಅಂತ. ಅಲ್ಲಿರುತ್ತೆ, ಇವನು ಬಿದ್ದಿರ್ತಾನೆ, ನಿಂತ್ಕೋತಾನೆ, ಎಲ್ಲ ಆಗತ್ತೆ, ಇದಾಗತ್ತೆ, ಇದಾಗ್ತಿತ್ತು. ಊಟ ಆದ್ಮೇಲೆ ಶುರು ಮಾಡಿದ್ದೆ, ಒಂದು ಓಡ್ ಬರೋದು ಅದೆಲ್ಲ ಶಾರ್ಟ್ ತೆಗ್ದಿದ್ದೆ, ಇಲ್ಲಿ ತೆಗಿತಾ ಇದ್ದೆ. ಅವ್ನು 3 ಗಂಟೆಗೆ ಟೀ ಕೊಡ್ತಾರೆ ಶೂಟಿಂಗಲ್ಲಿ, ನಿಮ್ಗೆ ಗೊತ್ತಲ್ಲ, 3-3:30 ಟೀ ಕೊಡ್ತಾರೆ. ಅವ್ನ ಹಿಂದ್ಗಡೆ ಎಲ್ಲ ಜನ ಶೂಟಿಂಗ್ ನೋಡ್ತಾ ಇದ್ದಾರೆ ಹಳ್ಳಿ ಹತ್ರ. ನಾವು ಕೂತಿದ್ವಿ, ಶಂಕರ್ ಎಲ್ಲ ಇದ್ದಾರೆ, ನಾವು ಮಾತಾಡ್ತಾ ಕೇಳಿದ್ರೆ ಸುಮ್ಮನೆ ಏನು ಅಂತಂದ್ರೆ, ಇಲ್ಲ ಇವರು ಹೋಗಿ ಶಂಕರ್ ಹೋಗಿ ಅವನ ಹತ್ರ ಏನೋ ಮಾತಾಡ್ತಾ ಇದ್ರು. ಏನಂತ ಕೇಳಿದೆ, ಏ ಒಣ್ಣಿಲ್ಲಮ್ಮ ಅಂತ ಶಂಕರ್. ಶಂಕರ್ ಕನ್ನಡನೂ ಮಾತಾಡೋರು, ಕನ್ನಡದಲ್ಲೂ ಹೇಳೋರು ಏನಿಲ್ಲ ಅಂತ. ಏನು ಏನು ಹೇಳ್ತಾ ಇದ್ದೆ, ಏನು ಹೇಳ್ರಿ ಏನ್ರಿ ಅಂತ. ಏನಿಲ್ಲ ಅಂತಂದ್ರೆ ಅವನಲ್ಲೇ ಟ್ರೈನಲ್ಲಿ ಕಾಫಿ ಕೊಡ್ತಾ ಇದ್ದ, ಟೀ ಎಲ್ಲರಿಗೂ. ಏ ಸೀನಾ ಏನು ಅಂತ, ಏನಿಲ್ಲ ಸರ್ ಏನಿಲ್ಲ ಸರ್ ಅಂತ. ಏ ಬಾ ಇಲ್ಲಿ ಅಂತ ಕರೆದು, ಏನು ಏನಂತ, ಸರ್ ತಪ್ಪಾಯ್ತು ಸರ್ ಏನಿಲ್ಲ ಸರ್ ಅಂತ. ಏನು ಹೇಳೋದು, ಒಣ್ಣಿಲ್ಲ, ಏ ಸೊಲ್ಲು ಅಂತ ಅಂದ ಅವನು. ಅವ್ರಿಗೂ ಚೆನ್ನಾಗಿ ಪರಿಚಯ ಇದ್ದ, ದ್ವಾರಕೀಶ್ ಜೊತೆ ಇವರು ಕೆಲಸ ಮಾಡಿದ್ರಲ್ಲ. ಸರ್ ಏನಿಲ್ಲ ಕ್ಷಮಿಸ್ಬಿಡಿ, ನಾನೊಬ್ಬ ಪ್ರೊಡಕ್ಷನ್ ಬಾಯ್, ಏನು ಅಲ್ಲಿ ಶೂಟ್ ಮಾಡ್ತಿದ್ರಿ, ಅವಳು ಬೇರೆ ಮದುವೆ ಮಾಡ್ಕೊಂಡು ಬರ್ತಿದ್ದಾಳೆ, ಅವಳ ಕತ್ತಲ್ಲಿ ತಾಳಿ ಕಾಣ್ತಿದೆ ಅಲ್ಲಿ, ಇವ್ನು ಹೆಂಗೆ ಒಪ್ಕೊಂಡು ಕರ್ಕೊಂಡು ಹೋಗ್ತಾನೆ ಅಂತ ಅನ್ನಿಸ್ತು ಸರ್ ನನಗೆ. ಸರ್ ಕಾಲು ಇದು ಮಾಡಕ್ಕೆ ಬಂದ ಮಾತ ನಮ್ದಲ್ಲ ಸರ್ ಕೆಲಸ, ನನಗನ್ನಿಸ್ತು ಸರ್, ನನ್ಗೆ ಯಾಕೋ ಬಾಯಿ ತಪ್ಪಿ ಹಿಂಗೆ ಅಂದ್ಬಿಟ್ಟೆ ನಾನು ಅಂತಂದ. ಕರೆಕ್ಟ್ ಅಲ್ವಾ ಅಂತ ಅನ್ನಿಸ್ತು ನನಗೆ. ನನಗೆ ಹೊಳೆದಿಲ್ಲ ಅದು, ಅವ್ನಿಗೆ ಹೊಳಿತು, ಕರೆಕ್ಟ್ ಅಂತ ಅನ್ನಿಸ್ತು ನನಗೆ. ನಿಲ್ಲಿಸ್ದೆ ಸರ್, ಮಂಜು ಒಂದು ನಿಮಿಷ ಇರಿ ಅಂತ ಹೋಗಿ ಒಳಗಡೆ ಹೋಗಿ ಹಿಂಗೆ ಕ್ಲೋಸ್ ಇದರಲ್ಲಿ ಒಂದು ಶಾರ್ಟ್ ಇಟ್ಟು ಹಿಂಗೆ ಎದ್ದೇಳ್ತಾಳೆ, ಹಿಂಗೆ ತಾಳಿ ತೂಗ್ತಾ ಇರುತ್ತೆ, ನಡಿ ಹೋಗೋಣ ನಡಿ ಹೋಗೋಣ ಹೇಳ್ತಾಳೆ. ಅವನು ಅವಳು ನೋಡ್ತಾನೆ, ತಾಳಿ ನೋಡ್ತಾನೆ. ಆ ಶಾರ್ಟ್ ತೆಗೆದೆ. ಅವಾಗ ಡೈಲಾಗ್ ಒಂದು ಸೇರಿಸಿದ್ವಿ, ಓ ಬೇರೆಯವ್ರ ಹತ್ರ ತಾಳಿ ಕಟ್ಸ್ಕೊಂಡು ನಿನ್ ಜೊತೆ ಹೆಂಗೆ ಬರ್ತೀನಿ ಅಂತಾನ ಅಂತ ತಾಳಿ ಕೀಳ್ತಾಳಲ್ಲಿ. ತಾಳಿ ಕಿತ್ಬಿಟ್ಟು, ಇದು ಬರೀ ದಾರ ಅಷ್ಟೇ ನನಗೆ, ಅವರೆಲ್ಲ ಮದುವೆ ತಾಳಿ ಅಂತ ಅನ್ಕೊಂಡಿದ್ರು, ಇದಕ್ಕೆ ಯಾವ ಪವಿತ್ರತೆ ಇಲ್ಲ, ನನ್ಗೆ ಇಷ್ಟ ಇಲ್ದೇ ಅವ್ರು ಬಲವಂತ ಕಟ್ಟಿರೋದು ಇದು ನಾನು ತಾಳ. ಈ ನೋಡಿ ದೇವಸ್ಥಾನ ಇದೆಯಲ್ಲ, ಇಲ್ಲಿ ದೇವ್ರ ಮುಂದೆ ನೀನ್ ಕಟ್ಟು, ನನ್ಗಿಷ್ಟ ಆಗುತ್ತೆ ನಿನ್ಗಿಷ್ಟ ಆಗುತ್ತೆ, ಇದು ನಿಜವಾದ ತಾಳಿ ಅಂತ ಅದೇ ತಾಳಿ ಕಿತ್ತು ಕೊಟ್ಟು ಅವನ ಹತ್ರ ಕಟ್ಟಿಸ್ಕೊಂತಾಳೆ. ಈ ತರ ಅಂದ್ರೆ ಇನ್ವಾಲ್ವ್ ಅವನಿಗೆ ಇಡೀ ಸಿನಿಮಾದಲ್ಲಿ ಏನೇನೋ ಬ್ಯಾಕ್ ಗ್ರೌಂಡ್ ಅನ್ನ ಅವ್ನು ಫಾಲೋ ಮಾಡಿಲ್ದೇ ಇದ್ರೆ ಆ ಐಡಿಯಾ ಹೆಂಗ್ ಬರುತ್ತೆ ಅವನಿಗೆ? ಸೊ ನಮಗೇನೋ ಇದರಲ್ಲಿ ಅದು ಹೊಳೆದಿರಲ್ಲ, ಬಟ್ ಇವತ್ತು ಆ ಸಿನಿಮಾದಲ್ಲಿ ಅದು ಹೈಲೈಟ್. ಅದು ಅವ್ನು ತಾಳಿ ಕಟ್ಟಿದ ತಾಳಿನ ಕಿತ್ಬಿಟ್ಟು, ಅವಳೇ ಕಿತ್ಬಿಟ್ಟು ಇನ್ನೊಬ್ಬನ ಹತ್ರ ಕಟ್ಟಿಸ್ಕೊಳ್ಳೋದಿದೆಯಲ್ಲ, ಇವತ್ತಿನವರೆಗೂ ಕನ್ನಡ ಸಿನಿಮಾದಲ್ಲಿ ಬಂದಿಲ್ಲ ಅಂತ ಅನ್ಸುತ್ತೆ ನಂಗೆ ಅದು. ಸೊ ಅಂದ್ರೆ ನಮಗೆ ನಾವು ಅಷ್ಟು ಇನ್ವಾಲ್ವ್ ಆಗಿ ನೋಡ್ತಾರೆ, ಸಿನಿಮಾ ಶೂಟಿಂಗ್ ಚೆನ್ನಾಗಿ ಆಗ್ತಿದೆ, ಇಲ್ಲೇನೋ ಒಂದು ಎಂಟರ್ಟೈನ್ಮೆಂಟ್ ಇದೆ, ಇಲ್ಲೇನೋ ಕತೆ ಬೆಳೀತಾ ಇದ್ದಾನೆ. ಲೈಟ್ ಮೆನ್ನು ಕೂಡ ಅಷ್ಟೇ. ಈಗ ಒಬ್ಬ ಲೈಟ್ ಮೆನ್ನು ಅವ್ನು ಬೇಕಾಬಿಟ್ಟು ಅವ್ರು ಹೇಳ್ತಾರೆ ಅಂತ ಲೈಟ್ ಹಾಕ್ಬಿಟ್ಟು ಆಮೇಲೆ ಯಾವ ಕಡೆ ತಿರ್ಕೊಂಡು ತಿರ್ಗಿಸ್ಬಿಟ್ರೆ ಒಂದು ಶಾರ್ಟಲ್ಲಿ ಅದು ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ನಾವು ರೀಟೇಕ್ ಮಾಡ್ತೀವಿ. ರೀಟೇಕಲ್ಲಿ ಅವಳು ತಪ್ಪು ಮಾಡ್ತಾಳೆ, ಇನ್ನೊಂದು ಟೇಕ್ ಮಾಡ್ತೀವಿ, ಅವಳು ತಪ್ಪು ಮಾಡಿದ್ಲ ಅಂತ, ಅವ್ನು ಇನ್ನೊಬ್ಬ ತಪ್ಪು ಮಾಡ್ತಾನೆ, ಇನ್ನೊಂದು ಟೇಕ್ ಮಾಡ್ತೀವಿ, ಕ್ಯಾಮ್ರಾಮನ್ ತಪ್ಪು ಮಾಡ್ತಾರೆ. ಸೊ ಒಂದು ಸಾರಿ ಅದು ಕರೆಕ್ಟಾಗಿ ಆಗಲಿಲ್ಲ ಅಂದರೆ ಯಾರು ಇನ್ವಾಲ್ವ್ ಆಗದೆ ಒಬ್ಬ ಸಣ್ಣ ಮಾಡೋ ಮಿಸ್ಟೇಕ್ ಅದು ಗೊತ್ತಿಲ್ಲ ಎಲ್ಲಿವರೆಗೆ ಬೇಕಾದ್ರೂ ಬೆಳ್ಕೊಂಡು ಹೋಗ್ಬೋದು. ಸೊ ಹಾಗಾಗಿ ಪ್ರತಿಯೊಬ್ಬರು ಇನ್ವಾಲ್ವ್ ಆಗ್ಬೇಕು. ಇನ್ವಾಲ್ವ್ ಆಗೋ ಥರ ಅಟ್ಮಾಸ್ಫಿಯರ್ ಅಲ್ಲಿ ಇರಬೇಕು. ಎಲ್ಲರನ್ನೂ ನಾವು ಚೆನ್ನಾಗಿ ನೋಡ್ಬೇಕು, ಅವ್ರಿಗೆ ನಮ್ದೇನೋ ಕೆಲಸ ನಡೀತಾ ಇದೆ ಅಂತ ಅನ್ನಿಸ್ಬೇಕು.
ಈ ಥರದ್ದು ಆ ಸಿನಿಮಾದಲ್ಲಿ ನಂಗೆ ಅವೆಲ್ಲ ತುಂಬ ತುಂಬ ಖುಷಿ ಆಯಿತು. ಆ ಥರ ಅಂದರೆ ಸಣ್ಣ ಸಣ್ಣ ವಿಷಯಗಳು ಹಂಗೆ ಏನೇನೋ ನಡೆಯುತ್ತೆ. ಆಮೇಲೆ ಸುಮಾರು ಒಂದೂವರೆ ವರ್ಷ ಏನೂ ಕೆಲಸ ಆಗಲಿಲ್ಲ. ಎಡಿಟಿಂಗ್ ಆಯಿತು, ಫಸ್ಟ್ ಇದು ರೆಡಿ ಮಾಡಿಬಿಟ್ವಿ ಅದನ್ನು, ರಫು ಡಬ್ಬಿಂಗ್ ಮಾಡಿಲ್ಲ, ಡಬ್ಬಿಂಗಿಗೆ ದುಡ್ಡಿಲ್ಲ. ಇವ್ರು ಏನು ಕೇಳಿದ್ರು ಇವರು ಮಾಡೋಣ ಮಾಡೋಣ ಅಂತೀರ, ಅವ್ರು ಇಲ್ಲ ಅಂತಲೂ ಹೇಳ್ತಿಲ್ಲ. ಏನೋ ಆಯಿತು, ತುಂಬಾ ಕಷ್ಟ ಆಯ್ತು ನನಗೆ. ಕೊನೆಗೆ ಅವರು ಬಾಮೈದ ಒಬ್ರಿದ್ರು, ಅದ್ರಲ್ಲಿ ಸುಮ್ಮನೆ ಸುಮ್ಮನೆ ಒಂದು ಸಣ್ಣ ಪಾರ್ಟ್ನರ್ ಆಗಿ ಸೇರ್ಕೊಂಡಿದ್ದರು ಅವರು ಆ ಸಿನಿಮಾಗೆ. ಅವರು ಮನೆಗೆ ಬಂದು ರಮೇಶ್ ಮತ್ತೆ ಅವಾಗೆಲ್ಲ ಬೇರೆ ಕಡೆ ಎಲ್ಲೋ ಇದ್ರ ಸಾರಕ್ಕಿಲಿದ್ದೆ ನಾನು, ತುಂಬ ಚಿಕ್ಕ ಮನೇಲಿದ್ದೆ. ಅದನ್ನೆಲ್ಲ ದಾಟ್ಕೊಂಡ್ ಬರ್ಬೇಕಾದ್ರೆ ಒಂದು 10 ಎಮ್ಮೆಗಳು ದಾಟ್ಕೊಂಡ್ ಬರ್ಬೇಕಾಗಿತ್ತು ನಮ್ಮ ಮನೆಗೆ. ಬಂದು ಈ ಥರ ಪ್ರಭಾಕರ್ ಇವರು ಗೊತ್ತಲ್ಲ, ನಾವು ಪ್ರಭಾಕರ್ ಅವರು ಒಂದ್ಸರಿ ಶೂಟಿಂಗ್ ಬಂದಿದ್ರು ಮುಹೂರ್ತಕ್ಕೇನೋ, ಅವಾಗಲೇ ಪರಿಚಯ, ಅವ್ರ ಸಣ್ಣ ಪಾರ್ಟ್ನರ್ ಅಂತ ಗೊತ್ತಾಗಿದ್ದು ಅವಾಗಲೇ ನನಗೆ. ಬನ್ನಿ ಮಾತಾಡೋಣ ಏನಾಗಿದೆ ಅಂತ. ಎಲ್ಲಿ ಹೋಗ್ಬೇಕು? ನಮ್ಮ ಮಾವರ ಹತ್ರ ಹೋಗೋಣ ಅಂತ. ಅಂದ್ರೆ ರಾಜ್ಕುಮಾರ್ ಇದ್ರಲ್ಲ ಅವ್ರ ಅಪ್ಪ ಹತ್ರ, ಅವ್ರದ್ದು ಇಲ್ಲಿ ಮೈಸೂರು ರೋಡಲ್ಲಿ ವಿಜಯನಗರ ಟರ್ನ್ ಆಗ್ತೀವಲ್ಲ, ಅದಾದ್ಮೇಲೆ ಇನ್ನು ಮುಂದಕ್ಕೆ ಬಂದ್ರೆ ಲೆಫ್ಟ್ ಸೈಡ್ಗೆ ಇದೆಯಲ್ಲ ಆ ಏರಿಯಾದಲ್ಲಿ ಅವ್ರ ಮನೆ ಇತ್ತು. ಅಲ್ಲಿ ಕರ್ಕೊಂಡೋದ್ರು. ಅವ್ರು ಕರ್ಕೊಂಡೋಗಿ ಅವರೆಲ್ಲ ಕೂತ್ಕೊಂಡು ಮಾತಾಡಿ ತಿಂಡಿ ಗಿಂಡಿ ಎಲ್ಲ ಕೊಡಿಸಿ, ಏನಾಗಿದೆ, ಎಲ್ಲಿವರೆಗೂ ಬಂದಿದೆ, ಇಲ್ಲ ಫಿಲ್ಮ್ ಶೂಟಿಂಗ್ ಆಗೋಗಿದೆ, ಡಬ್ಬಿಂಗ್ ಆಗಬೇಕು, ರೀ ರೆಕಾರ್ಡಿಂಗ್ ಆಗಬೇಕು, ಅದಾದ್ರೆ ಅಷ್ಟೇನಾ ಕೆಲಸ ಇರೋದು, ಮತ್ತು ಅಷ್ಟೇ. ಮತ್ತು ನಮ್ಮ ಏನೇನೋ ಹೇಳ್ತಾ ಇದ್ದ, ಅದಾಗಬೇಕು ಇದಾಗಬೇಕು ಅಂತ. ಇಲ್ಲ ಇಲ್ಲ ಅದೆಲ್ಲ ಆಗೋಗಿದೆ ಅಂತ ಹೇಳ್ಬಿಟ್ಟು ಹೇಳಿದೆ. ಸರಿ ನೀವು ಇಟ್ಕೊಳ್ಳಿ, ನಾನು ದುಡ್ಡು ಕೊಡ್ತೀನಿ ನಾನು ಅಂತ ಅವ್ರು ಫೀಡ್ ಮಾಡಿದ್ರು. ಅವ್ರು ಫೀಡ್ ಮಾಡಿದ್ರು. ಆಮೇಲೆ ಇಮಿಡಿಯೇಟಾಗಿ ನಾನು ಡಬ್ಬಿಂಗ್ ಇಟ್ಕೊಂಡೆ. ಎಲ್ಲರೂ ಬಂದು ಡಬ್ಬಿಂಗು ಮಾಡಿದ್ವಿ. ಆ ಡಬ್ಬಿಂಗ್ ಟೈಮಲ್ಲೂ ಅವ್ರು ಬರೋರು.
Chitraloka ಚಿತ್ರಲೋಕ.